ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಜನ್ಮದಿನದ ಪ್ರಯುಕ್ತ ಸಾಹುಕಾರ್ ಶರ್ಯತ್ತು ಕೊಲ್ಲಾಪುರದ ಸಂದೀಪ್ ಪಾಟೀಲರ ಎತ್ತುಗಳ ಜೋಡಿ ಪ್ರಥಮ ಸ್ಥಾನದೊಂದಿಗೆ 17 ಲಕ್ಷ ರೂಪಾಯಿ ತನ್ನದಾಗಿಸಿಕೊಂಡವು. ಹೌದು, ವಿಧಾನ ಪರಿಷತ್ ಸದಸ್ಯ ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ್ ಹುಕ್ಕೇರಿ ಅವರ ಜನ್ಮದಿನದ ಪ್ರಯುಕ್ತ ಮಲಿಕ್ವಾಡ್ ಮೈದಾನದಲ್ಲಿ ಮಂಗಳವಾರ ನಡೆದ ಬಾರುಕೋಲು ಬಡಿಗೆ ರಹಿತ ಸಾಹುಕಾರರ ಶರ್ಯತ್ತು ಎಂದೇ ಖ್ಯಾತಿ ಹೊಂದಿದ ಎತ್ತಿನ ಗಾಡಿ ಓಟದ ಸ್ಪರ್ಧೆ ರಸಿಕರ ತನುಮನ ರಂಜಿಸಿತು. ಚಿಕ್ಕೋಡಿ ತಾಲೂಕಿನ ಮಲಿಕವಾಡ್ ಮೈದಾನದಲ್ಲಿ ನಡೆದ ರೋಮಾಂಚನಕಾರಿ ಎತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನಾ ಮುಂದೆ ತಾ ಮುಂದೆ ಎಂದು ಮಿಂಚಿದ ಓಟ ಬೀರುವ ಎತ್ತುಗಳ ಚಕ್ಕಡಿ ಎಳೆಯುವ ಸ್ಪರ್ಧೆಯಲ್ಲಿ ಒಟ್ಟು 51 ಲಕ್ಷ ಅಲ್ಲಲ್ಲ 64 ಲಕ್ಷ ರೂಪಾಯಿಗಳ ಬಹುಮಾನವನ್ನ ಸ್ಪರ್ಧಕರು ಬಾಚಿಕೊಂಡ್ರು. ಸ್ಪರ್ಧೆಯಲ್ಲಿ ಅತ್ಯಂತ ತುರುಸಿನ ಹಾಗೂ ಜನಾಕರ್ಷಿಸಿದ್ದ ಪ್ರಥಮ ಕ್ರಮಾಂಕದ ಅ ವಿಭಾಗದ ಕೊಲ್ಲಾಪುರದ ಸಂದೀಪ್ ಪಾಟೀಲರ ಎತ್ತುಗಳು ಪ್ರಥಮ ಕ್ರಮಾಂಕ ಪಡೆದು 17 ಲಕ್ಷ ರೂಪಾಯಿ ಸ್ಮೃತಿ ಚಿಹ್ನದೊಂದಿಗೆ ಬಹುಮಾನ ತನ್ನದಾಗಿಸಿಕೊಂಡವು. ದ್ವಿತೀಯ ಕ್ರಮಾಂಕ ಬಾಳು ಹಜಾರೆ 9 ಲಕ್ಷ ರೂಪಾಯಿ, ತೃತೀಯ ಕ್ರಮಾಂಕ ಸಾಗರ್ ಸೂರ್ಯವಂಶಿ 5 ಲಕ್ಷ ರೂಪಾಯಿ ಹಾಗೂ ನಾಲ್ಕನೇ ಕ್ರಮಾಂಕದ ಬಹುಮಾನ 2 ಲಕ್ಷ ರೂಪಾಯಿ ಪಡೆದುಕೊಂಡ್ರು. ಬ ವಿಭಾಗದ ಷರತ್ತಿನಲ್ಲಿ ದಾನೊಳ್ಳಿಯ ಬಂಡಾ ಖಿಲಾರೆ ಪ್ರಥಮ 9 ಲಕ್ಷ ರೂಪಾಯಿ, ತಾಸಗಾಂವದ ರಾಜೇಂದ್ರ ಪಾಟೀಲ್ ದ್ವಿತೀಯ 5 ಲಕ್ಷ ರೂಪಾಯಿ, ಮಲಿಕ್ ವಾರ್ಡ್ ಮಹಾದೇವ್ ಗಜ್ಬರ್ ತೃತೀಯ 3 ಲಕ್ಷ ರೂಪಾಯಿ ಹಾಗೂ ಅಭಿಜಿತ್ ದೇಸಾಯಿ ನಾಲ್ಕನೇ ಕ್ರಮಾಂಕ 1 ಲಕ್ಷ ರೂಪಾಯಿ ತನ್ನದಾಗಿಸಿಕೊಂಡ್ರು. ಕ ವಿಭಾಗದಿಂದ ಅಲಕನೂರಿನ ಶಿವಾನಂದ ಪೂಜಾರಿ ಪ್ರಥಮ 7 ಲಕ್ಷ ರೂಪಾಯಿ, ಕೊಲ್ಲಾಪುರದ ಭೀಮರಾವ್ ಪಾಟೀಲ್ ದ್ವಿತೀಯ 3 ಲಕ್ಷ ರೂಪಾಯಿ, ಆಸಿಫ್ ಮುಲ್ತಾನಿ ತೃತೀಯ 2 ಲಕ್ಷ ರೂಪಾಯಿ ಹಾಗೂ ಶಿವಾನಂದ ಖಾರಿ ನಾಲ್ಕನೇ ಕ್ರಮಾಂಕ 1 ಲಕ್ಷ ರೂಪಾಯಿ ತನ್ನದಾಗಿಸಿಕೊಂಡ್ರು. ವಿಜೇತರಿಗೆ ಶಾಸಕ ಗಣೇಶ್ ಹುಕ್ಕೇರಿ, ಅದ್ವಿತ್ ಹುಕ್ಕೇರಿ, ನೀಲಾಂಬಿಕಾ ಹುಕ್ಕೇರಿ, ದತ್ತ ಕಾರ್ಖಾನೆ ಅಧ್ಯಕ್ಷ ಗಣಪತರಾವ್ ಪಾಟೀಲ್, ರವೀಂದ್ರ ಮಿರ್ಜೆ, ಅಣ್ಣಸಾಹೇಬ್ ಭಾವಲೆ ವಿತರಿಸಿದ್ರು.
ಈ ಸಂದರ್ಭದಲ್ಲಿ ಚಿತ್ರನಟ ದೊಡ್ಡಣ್ಣ, ಯೋಗರಾಜ್ ಭಟ್, ಯೂಟ್ಯೂಬ್ ಕಲಾವಿದ ಮಲ್ಲು ಜಮಖಂಡಿ, ಮಾಳು ನಿಪನಾಳ್, ಪ್ರಿಯಾ ಸನದಿ, ಯುವ ನಾಯಕ ಉತ್ತಮ್ ಪಾಟೀಲ್, ಸುಭಾಷ್ ಜೋಶಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.